ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶಕ್ಕೆ ಒಂದು ಸಂವಿಧಾನ ಕೊಟ್ಟಿದ್ದಾರೆ ಆ ಸಂವಿಧಾನದಲ್ಲಿ ನಮ್ಮ ಸಮಾಜವನ್ನು ಯಾವ ರೀತಿ ನಾವು ಕಟ್ಟಬೇಕು ಅಂತ ಗನ್ನದ್ರ ಬಗ್ಗೆ ಹೇಳಿದ್ದಾರೆ ನಮ್ಮ ಸಮಾಜದಲ್ಲಿ ಚತುರ್ವರ್ಣ ವ್ಯವಸ್ಥೆಯಿಂದ ಜಾತಿ ವ್ಯವಸ್ಥೆಯಿಂದ ಮೇಲು ಕೀಳು ಬಡವ ಬಲ್ಲಿದ ಅಂತಕ್ಕಂಥ ಅಸಮಾನತೆ ನಿರ್ಮಾಣ ಆಗಿದೆ ಇದನ್ನು ದೇವರು ಮಾಡಿದ್ದಲ್ಲ ನಾವೇ ಮಾಡ್ಕೊಂಡದ್ದು ಕೆಲವು ಕೆಲವರು ಸ್ವಾರ್ಥಕ್ಕೋಸ್ಕರ ಚತುರ್ಣ ವ್ಯವಸ್ಥೆಯನ್ನು ಮಾಡಿ ಜಾತಿ ವ್ಯವಸ್ಥೆಯನ್ನು ಹುಟ್ಟಾಕಿ ಈ ಅಸಮಾನತೆಗೆ ನಿರ್ಮಾಣ ಆಗಲಿಕ್ಕೆ ಕಾರಣಕರ್ತರು ನಾನು ಅವರನ್ನು ದೂಷಕ್ಕೆ ಹೋಗಲ್ಲ ಈಗ ಯಾಕಂತಂದರೆ ಸಾವಿರಾರು ವರ್ಷಗಳ ಹಿಂದೆ ಆಗ್ಬಿಟ್ಟದೆ ಈಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಾವು ಸ್ಮರಿಸ್ಕತಾ ಇದ್ದೀವಿ ಅವರು ಇಡೀ ಬದುಕಿನದ್ದಕ್ಕೋಸ್ಕರ ಉದ್ದಕ್ಕೂ ಕೂಡ ಯಾರಿಗೋಸ್ಕರ ಹೋರಾಟವನ್ನು ಮಾಡಿದ್ರು ಮತ್ತು ನಮಗೆಲ್ಲ ಏನು ಹೇಳಿದ್ದಾರೆ ಆ ರೀತಿ ನಡ್ಕೊಳ್ತಕ್ಕಂಥ ಪ್ರಯತ್ನ ಮಾಡದೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಸಲ್ಲಿಸ್ತಕ್ಕಂಥ ಗೌರವ ಅವ್ರ ಗುಣಗಾನ ಮಾಡೋಣ ಆದರೆ ಅವ್ರು ಏನು ಹೇಳಿದ್ರು ನಾವು ಏನು ಮಾಡಬೇಕು ಅಂತ ಹೇಳಿದರು ಅದರಂತೆ ನಡ್ಕಬೇಕು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕಾನ್ಸ್ಟಿಟ್ಯೂಂಟ್ ಅಸೆಂಬ್ಲಿನಲ್ಲಿ ಸಂವಿಧಾನ ರಚನಾ ಸಮಿತಿಯ ಅಧ್ಯಕ್ಷರಾಗಿ ಮಾಡ್ತಾರೆ ಸಂವಿಧಾನ ರಚನಾ ಸಮಿತಿಯ ಅಧ್ಯಕ್ಷರಾಗಿ ಮಾಡ್ತಾರೆ ಅವರು ಸಂವಿಧಾನ ರಚನಾ ಸಮಿತಿಯ ಅಧ್ಯಕ್ಷರಾಗಿ ಈ ಸಂವಿಧಾನವನ್ನು ಈ ದೇಶಕ್ಕೆ ಕೊಟ್ಟದ್ರಿಂದ ನಾವೆಲ್ಲರೂ ಕೂಡ ಶಿಕ್ಷಿತರಾಗಲಿಕ್ಕೆ ಸ್ವಾಭಿಮಾನಿಗಳಾಗಲಿಕ್ಕೆ ಮತ್ತೆ ಉನ್ನತ ಹುದ್ದೆಗಳನ್ನು ಅಲಂಕರಿಸಲಿಕ್ಕೆ ಸಾಧ್ಯ ಆಗಿದೆ ಅದಕ್ಕೆ ನಾನು ಅನೇಕ ಸಾರಿ ಹೇಳಿದ್ದೀನಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇಂಥ ಒಂದು ಸಂವಿಧಾನ ಕೊಡದೇ ಹೋಗಿದ್ರೆ ನಾನು ಮುಖ್ಯಮಂತ್ರಿನೇ ಆಗ ಕಾಯ್ತಾ ಇರಲಿಲ್ಲ ಅಂತ ಹೇಳಿದ್ದೀನಿ ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿನೂ ಕೂಡ ಆಗ ಸಂವಿಧಾನ ಎಲ್ರಿಗೂ ಸಮಾನ ಅವಕಾಶ ಸಿಕ್ಕಿರೋದ್ರಿಂದಲೇ ನಾವು ವಿದ್ಯಾವಂತರಾಗಲಿಕ್ಕೆ ಮೇಲೆ ಬರಲಿಕ್ಕೆ ಸ್ವಾಭಿಮಾನಿಗಳಾಗಿ ಬದುಕಲಿಕ್ಕೆ ಸಾಧ್ಯ ಆಗಿರ್ತಕ್ಕಂಥದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಯಾವತ್ತೂ ಕೂಡ ಸ್ವಾಭಿಮಾನ ಜೊತೆ ರಾಜಿ ಮಾಡ್ಕೊಂಡಿರಲಿಲ್ಲ ನಾನು ಎಲ್ಲ ಅಂಬೇಡ್ಕರ್ ಅಭಿಮಾನಿಗಳಿಗೆ ಹೇಳ್ತಕ್ಕಂಥದ್ದು ಸ್ವಾಭಿಮಾನದಿಂದ ಬದುಕ್ತಕ್ಕಂಥ ಜೀವನವನ್ನು ಅಳವಡಿಸ್ಕೋಬೇಕು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದಂಥ ವಿಚಾರಗಳನ್ನು ಜೀವನದಲ್ಲಿ ಅಳವಡಿಸ್ಕೊಂಡು ಆ ದಿಕ್ ಆ ರೀತಿ ನಡೀತಕ್ಕಂಥ ಪ್ರಯತ್ನವನ್ನು ಮಾಡಬೇಕು ಏನು ಹೇಳಿದ್ದಾರೆ ಅಂಬೇಡ್ಕರ್ ಅವರು ನೀವು ವಿದ್ಯಾವಂತರಾಗಬೇಕಪ್ಪ ಎಲ್ರಿಗೂ ಅದಕ್ಕೆ ಸಂವಿಧಾನದಲ್ಲಿ ಎಲ್ರಿಗೂ ಉಚಿತ ಶಿಕ್ಷಣ ಅಂತ ಹೇಳಿದ್ದೀನಿ ಕಡ್ಡಾಯ ಶಿಕ್ಷಣ ಅಂತ ಹೇಳಿದ್ದೀನಿ ವಿದ್ಯಾವಂತರಾಗಿ ಯಾಕಂತಂದರೆ ನೂರಾರು ವರ್ಷಗಳ ಕಾಲ ಅಕ್ಷರ ಸಂಸ್ಕೃತಿಯಿಂದ ನಾವೆಲ್ಲ ವಂಚಿತರಾಗಿತ್ತು ಅಲ್ವಾ ಮೇಲ್ಜಾತಿನಲ್ಲಿರ್ತಕ್ಕಂಥ ಹೆಣ್ಮಕ್ಳಿಗೂ ವಿದ್ಯೆ ಕಲಿತಕ್ಕಂಥ ಅವಕಾಶ ಇರಲಿಲ್ಲ ನಮಗಂತೂ ಇರಲೇ ಇಲ್ಲ ಸೂದ್ರಿಗೆ ಯಾಕಂದ್ರೆ ಚತುರ್ವರ್ಣ ವ್ಯವಸ್ಥೆಯಲ್ಲಿ ನಾಲ್ಕು ವರ್ಣಗಳನ್ನಾಗಿ ವಿಂಗಡಿಸ್ಬಿಟ್ಟಿದ್ರು ಮಾನವ ಸಮಾಜನ ಬ್ರಾಹ್ಮಣರು ಕ್ಷತ್ರಿಯರು ವೈಶ್ಯರು ಸೂತ್ರರು ಆಮೇಲೆ ದಲಿತರು ಮೇಲಿನ ಮೂರು ವರ್ಗದವರಿಗೆ ಶಿಕ್ಷಣ ಕಲಿತಕ್ಕಂಥ ಅವಕಾಶ ಇತ್ತು ಅದು ಸೂದ್ರಿಗಿರಲಿಲ್ಲ ಹಾಗಾಗಿ ನಾವೆಲ್ಲರೂ ಕೂಡ ಅಕ್ಷರ ಸಂಸ್ಕೃತಿಯಿಂದ ವಂಚಿತರಾಗಿತ್ತು ಅಕ್ಷರ ಸಂಸ್ಕೃತಿಯಿಂದ ವಂಚಿತರಾದದ್ರಿಂದ ಅವಕಾಶಗಳಿಂದ ವಂಚಿತರಾಗಿದ್ದರು ಯಾರಿಗೆ ಅವಕಾಶಗಳು ಸಿಕ್ಕದೋ ಅವ್ರಿಗೆ ಮೇಲಕ್ಕೆ ಬಂದರು ಯಾರಿಗೆ ಅವಕಾಶಗಳು ಸಿಕ್ಕಲಿಲ್ಲ ಅವ್ರ ಮೇಲಕ್ಕೆ ಬರಲಿಲ್ಲ ಮುಂಚೂಣಿಗೆ ಬರಲಿಲ್ಲ ಅಲ್ವಾ ಹ್ಞೂ ಅವಕಾಶ ಸಿಕ್ಕದವರೆಲ್ಲ ಮುಂಚೂಣಿಗೆ ಬಂದರು ಅವಕಾಶ ಇದ್ದವರೆಲ್ಲ ಹಿಂದೆ ಉಳ್ಕೋಬಿಟ್ಟು ಅದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ಎಚ್ಚರಿಕೆಯ ಮಾತನ್ನು ಹೇಳಿದ್ದಾರೆ ಸಾವಿರದ ಒಂಬೈನೂರ ನಲವತ್ತೊಂಬತ್ತು ನವೆಂಬರ್ ಇಪ್ಪತ್ತಾರನೇ ತಾರೀಕು ಸಂವಿಧಾನ ಅಂಗೀಕಾರ ಆಯಿತು ಸಾವಿರದ ಒಂಬೈನೂರ ನಲವತ್ತೊಂಬತ್ತು ನವೆಂಬರ್ ಇಪ್ಪತ್ತಾರನೇ ತಾರೀಕು ಕಾನ್ಸ್ಟಿಟ್ಯೂಂಟ್ ಅಸೆಂಬ್ಲಿನಲ್ಲಿ ಅಂಗೀಕಾರ ಆಯಿತು ಸಾವಿರದ ಒಂಬೈನೂರ ನಲವತ್ತೊಂಬತ್ತು ನವೆಂಬರ್ ಇಪ್ಪತ್ತೈದನೇ ತಾರೀಕು ಕಾನ್ಸ್ಟಿಟ್ಯೂಂಟ್ ಅಸೆಂಬ್ಲಿನಲ್ಲಿ ಒಂದು ಭಾಷಣ ಮಾಡಿದ್ದಾರೆ ಎಷ್ಟು ಜನ ಓದಿದ್ದೀರೋ ಇಲ್ಲೋ ಗೊತ್ತಿಲ್ಲ ನನಗೆ ಓದಿಲ್ಲ ಅಲ್ಲ ಕಾನ್ಸ್ಟಿಟ್ಯೂಂಟ್ ಅಸೆಂಬ್ಲಿನಲ್ಲಿ ಒಂದು ಐತಿಹಾಸಿಕವಾದಂಥ ಭಾಷಣ ಮಾಡಿದ್ದಾರೆ ಆ ಭಾಷಣ ಮಾಡ್ತಾ ಯಾರು ಸಂವಿಧಾನವನ್ನು ಜಾರಿ ಮಾಡ್ತಕ್ಕಂಥ ಸ್ಥಾನದಲ್ಲಿರ್ತಾರಲ್ಲ ಅವ್ರಿಗೆಲ್ಲರಿಗೂ ಎಚ್ಚರಿಕೆಯ ಮಾತುಗಳನ್ನು ಹೇಳಿದ್ದಾರೆ